ನಮಸ್ಕಾರ ಎಲ್ಲರಿಗೂ. ನಾನು ಅಶೋಕ್ ಸಿರುಗುಪ್ಪದಿಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಬಯಲ್ಪತ್ರ ಸಂಘ. ಈ ದಿನ 18/9/2025ರಂದು chandana tvಯಲ್ಲಿ ಹಲೋ ಗೆಳೆಯರೆ ಅನ್ನುವಂತಹ ಫೋನ್ ಇನ್ ಕಾಲ್ ಅನ್ನುವಂತಹದ್ದು ಕಾರ್ಯಕ್ರಮದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮುಖ್ಯ ಅತಿಥಿಗಳಾಗಿ ದಯಾನಂದ ಕೆ ಎ ಅನ್ನುವಂಥವರು, ಭಾರತ ಆಡಳಿತ ಸರ್ಕಾರ, ಇವರು ಆಯುಕ್ತರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಇವರು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮೆಲ್ಲ ಬಯಲ್ಪತ್ತಾರ ಸಮಾಜ ಬಂಧುಗಳು ತಪ್ಪದೇ ಇವರಿಗೆ ಫೋನ್ ಇನ್ ಕಾಲ್ ಮೂಲಕ ಕರೆ ಮಾಡಿ ಸಂಪರ್ಕಿಸಬೇಕಾದಂತಹ ನಂಬರ್ ಬಂದು 08023542599, ಮತ್ತೊಂದು ನಂಬರ್ 08023542699. ಈ ನಂಬರಿಗೆ ಫೋನ್ ಮಾಡಿ ಪ್ರತಿಯೊಬ್ಬರು ಸಹಿತ ತಾವು ಅವ್ರಿಗೆ ಫೋನ್ ಮಾಡಿ ಹೇಳ್ರಿ. ಬೈಲ್ಪತ್ತರ ಅನ್ನುವಂಥದ್ದು ಪ್ರವರ್ಗ 1 ಮತ್ತು ಪ್ರವರ್ಗ 2ರಲ್ಲಿದೆ. ಅದರಲ್ಲಿ ನಾವು ಪ್ರವರ್ಗ 1ರಲ್ಲಿ ಇದ್ದದ್ದನ್ನು ಉಳಿಸಿ ಪ್ರವರ್ಗ 2ರಲ್ಲಿ ತೆಗೆದುಹಾಕಿ ಪ್ರವರ್ಗ 1ರಲ್ಲಿರುವಂಥ ಬೈಲ್ಪತ್ತಾರ ಜೊತೆಗೆ ಬೈಲಕ್ಕಸಾಲಿಯ ಪದವನ್ನು ಸೇರಿಸಬೇಕು ಅನ್ನುವಂಥದ್ದನ್ನು ತಾವು ಅವ್ರಿಗೆ ಫೋನ್ ಮಾಡಿ ಹೇಳಬೇಕು, ಮಾಹಿತಿ ಮೂಡಿಸಬೇಕು. ಈ ಎಲ್ಲ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು. ಜೈ ಬಂತು, ಜೈ ಜಗನ್ನಾಥ್.